I am just excited. ವಿಖ್ಯಾತ್ ಅವರು ನಾವು we both are equally excited. The biggest super stars, ನಗಿಸದೇ ಇರೋರಿಲ್ಲ, ಅಳಿಸದೇ ಇರೋರಿಲ್ಲ, ಅವ್ರು ನೋಡದೇ ಇರೋ ಬ್ಲಾಕ್ ಬಸ್ಟರ್ಸ್ ಇಲ್ಲ, ಹೌಸ್ಫುಲ್ಗಳಿಲ್ಲ. ಸೊ ನಮಗೆ ಈ ಒಂದು ಅವಕಾಶ ಇಬ್ಬರು ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ವಿಖ್ಯಾತ್ ಅವರು ಅಂತ ಒಂದು ಸ್ಟೋರಿನ ನಮಗೆ ಅವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಪ್ರೊಡ್ಯೂಸ್ ಮಾಡೋ ಅಂಥದ್ದು ಅವಕಾಶ. ಸೊ thank you. ತುಂಬ ದೊಡ್ಡ ಜವಾಬ್ದಾರಿ, ತುಂಬ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತೀವಿ ಅನ್ನೋ ಭರವಸೆ ಇದೆ. And thank you Shyam sir, Anand ಆಡಿಯೋದವರು content ನೋಡಿ ತುಂಬ ಇಷ್ಟಪಟ್ಟು ತುಂಬ ಸಪೋರ್ಟ್ ಮಾಡಿ ಮೊದಲನೇದಾಗಿ ಜೊತೇಲಿ ನಿಂತಿದ್ದಾರೆ. So thank you Supreeth sir, thank you ಬಂದಿದ್ದಕ್ಕೆ, thank you. ಎಲ್ಲ ಟೆಕ್ನಿಕಲ್ ಟೀಮ್ ಕೂಡ we like ವಿಖ್ಯಾತ್ ಅವ್ರು ಯಾವ ಥರ ಎಲ್ಲ ಒಂದು ಟೀಮ್ನ ಸೇರಿಸಿದ್ದಾರೆ ಅಂದರೆ it's like a dream team. Technically they are very strong, they know what they are doing. So ವಿಖ್ಯಾತ್ ಅವರಿಂದ ಹಿಡಿದು ಎಲ್ಲರಿಗೂ ಒಂದು ಕ್ಲಾರಿಟಿ ಇದೆ, ನಾವು ಹೇಗೆ ಮಾಡಬೇಕು, ಏನು ಮಾಡ್ತಿದ್ದೀವಿ, ಯಾವ ರೀತಿ ಪ್ಲೇಸ್ಮೆಂಟ್ ಮಾಡಬೇಕು ಸಿನಿಮಾನ ಅಂತ. ಸೊ ಖಂಡಿತವಾಗ್ಲೂ ಅದಾಗುತ್ತೆ, ತುಂಬ ಒಳ್ಳೆ ಚಿತ್ರ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಆದಷ್ಟು ಬೇಗ ಶೂಟಿಂಗು ಶುರು ಮಾಡ್ತಿದ್ದೀವಿ. ಸೊ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲರಿಗೂ thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.